ನೋಡು ಎಲ್ಲದ ಆಕಿ. ಇನ್ನ ಬರಾಕ್ ತಯಾರಿಲ್ಲ. ಅಲ್ಲಿ ಮಂದಿ ಕರೆದ್ ಕರೆದ್ ಹೊಂಟಾರ ಮನಿಗಿ. ಏನ್ ಸಂಜೆಗ್ ಹೊಕ್ಕಳತ್ತನ? ಏನ ಜಲ್ದಿ ಎದ್ದು ಹೊಸ್ದಾಗ್ ಮದ್ವೆ ಆಗಿ ಬಂದೀನಿ, ಏನ್ ಅಂದಾರ ಮಾಡ್ಯಾರ, ಏನಾರ ಒಂದ್ ಏಟ್ ಐತಿ? ಏನೇನು ಇಲ್ಲ. ನಿನ್ನೆ ಸಂಜಿಕೆ ಮದ್ವಿ ಮುಗ್ಸ್ಕೊಂಡ್ ಬಂದೈತಿ. ಅದಕ್ಕ ಒಂದಿಟ್ಟು ಬಂದ್ ಕೇಶಿಂದ ಅಡಿಗೆ ಮನ್ಯಾಗ ಬಂದು ಏನು ಎತ್ತ ಆತ ಒಂದಿಟ್ಟು ಮಾತಾಡುದು ಕಾತಾಡುದು ಏನೇನು ಇಲ್ಲ. ಊಟ ಮಾಡಿಲ್ಲ ಗಂಡಸರ ಜೊತೆ ಹೋಗಿ ಕೂತ್ ಬಿಟ್ರು, ಒಬ್ಬರ ಜೊತೆ ಮಾತಾಡೋದಿಲ್ಲ. ರೂಮ್ದಾಗ ಹೋಗಿ ಕೂತ್ ಬಿಡ್ತಾರ. ಬಂದವ್ರಿಗೆ ಬರ್ರಿವ ಹೋರಿವ, ಆರಾಮದಿರೇನ್ರಿ, ಸಣ್ಣವ್ರು ದೊಡ್ಡವ್ರು ಅನ್ನೋದು ಏನೇನು ಇಲ್ಲ. ಅವ್ರವ್ವ ಮತ್ ಎಟ್ರ ಅಯ್ಯ ನಮ್ಮ ಮಗಳಿಗೆ ಬಾಳ ಸಂಸ್ಕಾರ ಐತ್ರಿ, ದೊಡ್ಡವ್ರು ಸಣ್ಣವ್ರು ಅನ್ನೋದು ಮರ್ಯಾದೆ ಬಾಳ ಐತಿ, ಬಂದವ್ರಿಗೆ ಬಾಳ ಹಚ್ಕೊಳ್ಳೋದು ಮಾಡೋದು ಮಾಡ್ತಾಳ್ರಿ, ನೋಡ್ಬೇಕ್ ನೀವು, ನೀವ್ ನೋಡ್ರಿ ಅಂತಂದು ಅವ್ರವ್ವ ಇಟ್ಟುದ್ದ ಭಾಷಣ ಬಿಗದ್ಲು. ಏನೈತಿ ಒಂದ ದಿನದಾಗ ಕಾಣಕತೈತಿ ಇಲ್ಲಿ. ಇರ್ಲಿ ಬಿಡ್ರಿ, ಏನ ಸಣ್ಣಕ್ಕಿದಾಳ, ಮೊದ್ಲೇ ದಿನ ಐತಲ್ಲ, ತವ್ರ ಮನ್ಯಾಗ ಬೆಳೆದಿರ್ತಾವ ಪುಪ್ಪಲೆ, ಅಲ್ಲಿ ಲೇಟಾಗಿ ಎದ್ದಿರ್ತಾವು, ಮತ್ತೆ ಇಲ್ಲಿ ನಿನ್ನೆ ಒಂದಿಟ್ ಮದ್ಯಾಗ ಹೈರಾಣ ಆಗಿರ್ತಾವ, ಅಲ್ಲಿ ಇಲ್ಲಿ ಆ ಊರಿಂದ ಇಲ್ಲಿ ಅಲ್ಲಿ ಹೈರಾಣ ಆಗಿರ್ತಾವ್ರಿ, ಅದಕ್ ಮಕ್ಕೊಂದಿರ್ಬೇಕ್ ಬಿಡ್ರಿ, ಮೊದ್ಲೇ ದಿನ ಐತಿ ನಡಿತೈತಿ. ಸಣ್ಣಕದ ಅಂದ್ರ ಹ್ಯಾಂಗ್ರಿ? ಶಿಲ್ಪನು ಮದ್ವೆ ಆಗಿ ಬಂದಿರ್ಲಿಲ್ಲ? ಬಂದಿಲ್ಲ, ಆಕಿನೂ ನಿಮ್ ಮನ್ಯಾಗ ಆರಾಮೇ ಅದ, ನಿಮ್ದು ಇಟ್ರೆ ಐತಿ. ಕುರ್ ಮನ್ಯಾಗ ಏನೇನು ಇಲ್ಲ, ಎಲ್ಲ ಗಂಡನ ಮನಿದೇ ಆಸೆ ಮಾಡ್ತಾವ್. ಮತ್ ಮದ್ಯಾಗ ತಾವ್ ಒಂದ್ ಗುಂಜಿ ಬಂಗಾರ ಕೊಟ್ಟಿಲ್ಲ, ಅದನ್ನ ಹಾಕ್ರಿ ಇದನ್ನ ಹಾಕ್ರಿ ಅವ್ರವ್ವ ದಬ್ಬಾಳ್ಕಿ ಮಾಡಿ ಹೇಳ್ತಾ ನಮ್ ಮ್ಯಾಲ. ಏನ್ ದೊಡ್ಡ ಗಳಿಸಿ ತಂದ್ ಇಟ್ಟೋರ್ಗತೆ ಇಲ್ಲಿ ನಮ್ಮ ಮನ್ಯಾಗ ಹೇಳ್ತಾ. ನನ್ ಮಗ ಬಾಡ್ಯಾಗ ಬಡ್ಕೊಂಡೆ, ಬ್ಯಾಡಲ್ಲ ಬ್ಯಾಡಲ್ಲ ಅಂತಂದು. ಏನು ಜಗತ್ನಾಗ ಇಲ್ಲಾರ್ದ ತ್ರಿಪುರ ಸುಂದರಿ ಸಿಕ್ಕಾಳ ಅನ್ನಂಗ ಆಕಿನೇ ಬೇಕು ಆಕಿನೇ ಬೇಕಂತ ಇವನು ಕುಣದ್ಯಾಡ್ದ. ಹೆಂಗ್ ಆಗ್ಬಾರ್ದಿ ಅಲ್ಲ, ಮಕ್ಕಳು ಬಿಡು ಈಗ ಏನ ಅರ್ತು ಮರ್ತು ಮಕ್ಕೊಂದಾರ ಬಿಡು ಅಂದ್ರ ಒಂದು ಇದು ಮಾತು ಬೇರೆ. ನಾ ಹೇಳಿನಿ ಏಟೇ ಆಗ್ಲಿ ನಿನ್ನೆನೆ ಹೇಳಿನಿ ದೇವ್ರಿಗೆ ಹೋಗುದೈತಿ, ಮತ್ತಿನ್ನ ನಾಳೆ ದೇವ್ರಿಗೆ ಹೋಗುದೈತಿ ಕೇಳ್ದೆ, ಬ್ಯಾಡ್ರಿ ನಾಳೆ ಹೋಗ್ರಿ ಅಂತಂದ್ರು. ನಾಳೆ ಹೋಗಿ ಬರೋದು ಏನ್ ಈಗ ಹಿಂಗ ಮಾಡ್ತಾಳ, ಮುಂದೆ ಏನ್ ಮಾಡ್ತಾಳ ಬಿಡ್ತಾಳ. ಈಗ ಮಂದಿ ಹೇಳಿನಿ, ಅವ್ರು ಮನಿಗ್ ಕರಿತಾರವಾ, ಶಾವ್ಗಿ ಬಸ್ತಿರ್ತಾರ, ನೀರ್ ಮಾಡ್ಬೇಕು, ಹೋಗಿ ಬರ್ಬೇಕು, ನೀವು ಜಲ್ದಿ ಹೇಳು ಮತ್ತ ನಿನ್ನೆನೆ ಹೇಳಿನಿ. ಹ್ಞೂ ರೀ ಅತ್ತಿರಿ ಹ್ಞೂ ರೀ ಅತ್ತಿರಿ ತಂದು ಈಗ ಮತ್ತ್ ಇಟ್ಟೋತನ ಮಾಡಾತ. ಅವ್ರು ಮನಿಗ್ ಮಂದಿ ಬಂದು ಕೇಳಾಕತ್ತಾರ, ಏನ್ ಹೇಳ್ಬೇಕು, ಇನ್ನ ಎದ್ದಿಲ್ಲ ಮಕ್ಕೊಂದ ಅಂತೇಳಿ ನಮ್ ಚಪ್ಲಿ ತಗೊಂಡ್ ನಮಗೆ ಹೊಡ್ಕೊಳಂಗ ಆಗತೈತ್ರಿ. ಅವ್ರ ಮುಂದೆ ಇನ್ನ ಮಕ್ಕೊಂದಾಳ ಅಂದ್ರ ಅಯ್ಯ ಅದ್ಹೆಂಗದು ಸಸಿ ಹೇಳಕ್ ಆಗುದಿಲ್ಲನು, ಅಯ್ಯ ಒಂದಿನ ಜಲ್ದಿ ಅದ್ ಏನ್ ಆಕೈತಿ ಅಟ್ಟಿದ್ದಕ್ಕೆ ಅಲಾರಾಮ್ ಇಟ್ಕೋಬೇಕಿಲ್ಲ, ಹೇಳ್ಬೇಕಿಲ್ಲ ಸ್ವಲ್ಪ ನೀ ರೀ. ಇರ್ಲಿ ಬಿಡ್ರಿ ಅತ್ತಿರಿ, ಏನ ಸಣ್ಣಕ್ಕಿದಾಳ್ರಿ ನಾ, ಮೊದಲ್ ದಿನ ಐತಲ್ರಿ, ಬರ್ಬರ್ತ್ ನೋಡುನಲ್ಲ, ಆಕಿ ಏನ್ ಹಂಗೇನ್ ಮಾಡಂಗ್ ಕಾಣಲ್ಲ, ಎಲ್ಲ ಮಾಡಂಗ್ ಕಾಣ್ತಾಳ್ರಿ. ಈಗೇನ ಮೊದಲ್ ದಿನ ಒಂದಿಟ್ಟೇನ ಮಕ್ಕೊಂದಾಳ್ರಿ. ಇರ್ಲಿ ಬಿಡ್ರಿ, ನಾ ಹೇಳ್ತೀನಿ ಆಕಿಗಿ. ಆದ್ರ ಒಂದ್ ಮಾತ್ ಹೇಳ್ತೀರಿ, ನೀವ್ ನಾ ಹೇಳೋಕಿನ ನೀವ್ ಹೇಳಿದ್ರ ಚಲೋ ರೀ, ಅದು ಯಾರಿಗೂ ಸಿಟ್ಟು ಬರಲ್ಲ, ಜಗಳ ಬರೋದಿಲ್ರಿ. ಏನಾರ ಹೆಚ್ಚ ಕಮ್ಮಿ ಮತ್ತ ಐ ನೀ ಯಾರಕ್ಕಿ ನೀ ಯಾವಕ್ಕಿ ಹೇಳಕ್ಕಿ, ನಮ್ಮ ಅತ್ತಿನೇ ಸುಮ್ ಕೂತಾಳ, ನೀನು ಈ ಮನಿ ಸಸಿ ಹಂಗದಿ, ನನಗತಿ ನೀನು ಸಸಿ ಅದಿ, ನೀ ಏನ್ ಹೇಳಕ್ ಬರ್ತೀಯ ಅಂದ್ರ ನನಗ ಸತ್ಕಿನ ಅಚ್ಚಿಕಾಯಿ ಬಿಡ್ತೈತ್ರಿ. ಅದಕ್ಕ ನೀವ್ ಹೇಳಿದ್ರೆ ಯಾರಿಗೂ ಸಿಟ್ಟು ಬರಲ್ಲ. ನೀವು ನನಗೂ ಹೇಳ್ರಿ, ಅಕ್ಕಿಗೂ ಹೇಳ್ರಿ, ಅವು ವ್ಯತ್ಯಾಸ ಆಗೋದಿಲ್ರಿ ಅತ್ತಿರಿ.
ಏನ್ ಸಣ್ಣಕ್ಕೆ ಏನ್ ಸುದ್ದಿ? ತನುಜಾ, ಏ ತನುಜಾ.
ಹೌದ್ ಬಿಡ್ರಿ, ಈಗ ಶಿಲ್ಪ ಹೇಳೋದು ಬರಬ್ಬರಿನೇ. ಹಿರೇ ಮನುಷ್ಯರಾಗಿ ಮನೆಗೆ ನೀವು ಹೇಳಿದ್ರ ಅವು ಯಾರಿಗೂ ಸಿಟ್ಟು ಬರೋದಿಲ್ಲ. ಈಗ ಶಿಲ್ಪ ಹೇಳೋದು ಬ್ಯಾಡ ತಿನ್ನ. ಅದ್ ಏನ ತಪ್ಪಿರ್ಲಿ ಒಪ್ಪಿರ್ಲಿ ನೀವ್ ಹೇಳ್ರಿ, ನಿಮಗ್ ಅಧಿಕಾರ ಇರ್ತೈತಿ, ನೀವ್ ಹೇಳ್ರಿ, ನೀ ಹಿಂಗ್ ಮಾಡ್ ನೀ ಹಿಂಗ್ ಮಾಡತ್ ಹೇಳ್ರಿ, ಯಾರಿಗ್ಯಾರಿಗೂ ಸಿಟ್ಟು ಬರೋದಿಲ್ಲ. ಆದ್ರ ಶಿಲ್ಪ ಹೇಳು ಮಾಡೋ ತನ್ನಕ ಹೋಗ್ಬೇಡ್ರಿ, ಯಾಕ ಮತ್ತ ಅವ್ ಜಗಳದ ಹಾದ್ರಿ ಬ್ಯಾಡೆ ಬೇಡ.
ಅವ ಏನ್ ಮಾಡಕತ್ತಾನ ಸಂಪ್ರೀತ?
ಮಕ್ಕೊಂದವ ಹಂಗ ಜಲ್ಸಾಕತ್ತಿದ್ಯಾ, ಮಕ್ಕೊಂದ ಹಂಗ ಬಾಜು ತೆಲ್ದಿಂಬಿಟ್ಟು ಕಡಿ ಕಡಿದು ಮಾಡಿ ಒಂದಿಟ್ಟು ಮಚ್ಚರ್ದಾನಿ ಇದು ಮಾಡಿ ಬಂದಿದ್ ನೋಡ್ ಮಕ್ಕೊಂದನ.
ಆಯ್ತು ತಗೋ, ಬೇಷ್ ಆಯ್ತು.
ಅವ್ವ.
ಯಾಕಪ್ಪ ನೀ ಒಬ್ಬನೇ ಬಂದಲ್ಲ, ನಿನ್ ಹೆಂಡತಿಗೆ ಏನ್ ಬೆಳಕಾಗಿಲ್ಲತ್ತ ನೀನ? ಇನ್ನ ಮಕ್ಕೊಂದಾಳ ಏನ? ಏನ್ರ ಎದ್ದು ರೆಡಿ ಆಗಾಕತ್ತಾಳ? ಎಷ್ಟೊತ್ತು ಬೇಕತ್ ರೆಡಿ ಆಗಾಕಿನ ತಯಾರಾಗಾಕ?
ಇಲ್ ಬೇ, ತಯಾರಾಗಕತ್ತಾಳ. ಈಗ ಜಳಕ ಮಾಡಿದ್ಲು, ಈಗ ಸೀರೆ ಉಟ್ಕೊಂಡ್ ಬರ್ತೀನಂತ ಹೇಳ. ಏನ ನಿದ್ದೆ ಬಂದಿತ್ತ, ಮಕ್ಕೊಂದ ಬಿಡು ಬೇ. ನೆನಪಾಗಿಲ್ಲ ಆಕಿಗಿ, ಹಂಗೆ ನಿದ್ದೆ ಹತ್ಬಿಟ್ಟೈತ, ಮಕ್ಕೊಂದ.
ಈಗ ಜಾಕ ಜಾಕ ಮಾಡಕ್ಕೆ ಒಂದ್ ತಾಸ, ಮತ್ ಸೀರೆ ಉಟ್ಕೊಳಕ್ ಒಂದ್ ತಾಸ. ಅವ್ರ ಮನಿಗೇನ್ ಸಂಜೆಕ್ ಹೊಕ್ಕಿರನ್ ನೋಡ್ರಿ ಗಂಡ ಹೆಂಡತಿ ಇಬ್ರು. ಕೇಳ್ತಾ, ಅಯ್ಯ ಎಟ್ಟು ಸೊಸಿದು ಎಟ್ ವರ್ಣ ಮಾಡಿದ್ಲು, ಏನ್ ಸುದ್ದಿ ಹಿಂಗ ತಂದ್ ಮಂದಿ ಅನ್ಬೇಕಲ್ಲ, ನನಗ್ ಚಪ್ಲಿಲೆ ಹೊಡಿಬೇಕಲ್ಲ. ಮತ್ತೇನೈತಿ? ಈಗ ಹೆಂಡತಿ ಪರವಾಗಿ ಮಾತಾಡಕ್ ಬಂದಾನ, ಹೆಂಡತಿ ಪರವಾಗಿ ಎಲ್ಲ ಕೂಡ ಬಂದು 2 ದಿನ ಆಗೈತಿ, ಅಟ್ಟಕ್ಕೆ ಹೆಂಡತಿ ಪರವಾಗಿ ಮಾತಾಡ್ತಾನೆ, ಎಲ್ಲಿ ಬೈದಿಗಿದಾಳತ್ತಂದ. ಎಟ್ಟು ಒಮ್ಮೆ ಪ್ರೀತಿ ಬಂದೈತಪ್ಪ ನಿನಗ ಉಡ್ಕಿ. ಶಿಲ್ಪ ಹೋಗುವ, ಆಕಿ ಸೀರೆ ಉಟ್ಕೊಳಕ್ ಬರ್ತೈತಿ ಇಲ್ಲಿ ಯಾರಿಗ್ ಗೊತ್ತ, ಒಂದಿಟ್ಟು ಜಲ್ದಿ ಜಲ್ದಿ ತಯಾರ್ ಮಾಡಿ ಹೋಗ್, ಮತ್ತ ಅದಕ್ಕೂ ಒಂದ್ 20 ತಾಸ್ ಮಾಡ್ತಾಳ ಆಕಿ. ಹ್ಞೂ ರೀ ಅತ್ತೆರಿ.
ಹೋಲ್ ಬಿಡು ಬೇ, ವೈನಿಯರ್ ಅವ್ವಾರ್ ಬಂದಾರ, ಅವ್ರ ಮುಂದೆ ನೀ ಹೆಂಗ್ ಬೇಕಾದಂಗ ಒದರಾಡಕತ್ತಿಯಲ್ಲ. ಇವತ್ತೊಂದಿನ ಮಾಡ್ಯಾಳ, ಹೋಲ್ ಬಿಡು, ಜಲ್ದಿ ಹೇಳ್ತಂದ್ರ ದಿನ.
ಎಷ್ಟ್ ಹಸೆ ಅನಸ್ ನೋಡ್ ನಿನಗ, ವೈನಿಯರ್ ಅವನ್ ಮುಂದ್ ಬೈಯಂಟ್ಲೆ ಹಸೆ ಅನಸ್ತ ನಿನಗ. ಹೇಳ್ಬೇಕಿಲ್ಲ ಮತ್ ನಿನ್ ಹೆಂಡತಿಗೆ ಜಲ್ದಿ ಹೇಳು ಮಾಡು ಅಂತಂದ್. ನೋಡ್ತೀನಿ ನಾನು ಇವತ್ತೊಂದ್ ದಿನ ಎದ್ದಾಳ, ಇನ್ನ ನಾಳೆನು ಹಂಗೆ ಹೇಳ್ತಾಳ, ನಾಳೆ ಜಲ್ದಿ ಎದ್ದು ಏನ್ ಚಂದಗೆ ಮನಿ ಬಾಳೆ ವರ್ಕ ಮಾಡ್ತಾಳ, ಏನ ಕೆಲ್ಸ ಬಕ್ಷಿ ಬರ್ತಾವ ಇಲ್ಲ, ಅವ್ರವ್ ಎಷ್ಟ್ ಹೇಳ್ಯಾಳ ಆಕಿನ ಬಗ್ಗೆ ನೋಡ್ತೀನಿ ನಾನು.
ಸೀರೆ ಒಂದು ಉಟ್ಕೊಳಕ ಬರೋದಿಲ್ಲ ನನಗ. ಇವ್ರೊಬ್ರ ಕಡೆ 6 ಕೇಳು 5 ಕೇಳು ಅನ್ಕೋತ ಮನ್ಯಾಗ ನಾ ಆರಾಮ್ ಎದ್ದಿನಿ, ಒಂದ್ ಕೆಲಸ ಮಾಡ್ಲ ಬಕ್ಷಿ ಮಾಡ್ಲ, ನಮ್ಮವ್ವ ಎಲ್ಲ ಎಲ್ಲ ಮಾಡ್ತಿದ್ಲು. ಇಲ್ಲಿ ನೋಡ ಒಳೆ ಒಂದಿಟ್ ಮಕ್ಕೊಂದಿನಿ, ಅಟ್ಟು ಕೇಟ್ ಒದರಾಡತಾಳ ಮತ್ತೆ. ನಿನ್ನ ದಿನ ಹೆಂಗ ಏನೋ ಯಾರಿಗ್ ಗೊತ್ತ, ಮತ್ತೆಲ್ಲ ಮಾಡ್ಕೊಡ್ಬೇಕತ್ತ. ಮಾಡ್ಕೊಡ್ತೀನಿ ಬರ್ರಿ, ಯಾಕ ಹೋಗ್ಯಾಕ ನಾ ಅವ್ಳು ಏಟ್ ಒದರಾಡಿದ್ರು ಅಟ್ಟಿ ನಂದು ನಾ ಮಾಡಂಗ್ ಮಾಡತ್ತೀನಿ.
ತನುಜಾ, ತನುಜಾ.
ಯಾರವ ಇಕ್ಕಿ ಬಂದ್ಲನ ಶಿಲ್ಪವ ಡಿಂಗ್ರ ಬಿಲ್ಲಿ ತಂದೆಲ್ಲಿ ಇಡ್ಲಿ ಅಂತ ಬಂದ, ಅಲ್ಲಿ ಒಂದಿಟ್ಟು ಒದರಾಡ್ತಾನ ಅತ್ತಿ, ಅದೊಂದಿಟ್ಟು ತುಪ್ಪ ಹಾಕಿ ನಟ್ ಬೆಂಕಿ ಹಚ್ಚಕ್ ಬಂದ ಇಲ್ಲಿ.
ತನುಜಾ, ಏನು ಸೀರೆ ಉಡ್ಸಾಕ ತಯಾರ್ ಮಾಡಾಕ ಏನಾರ ಸಹಾಯ ಮಾಡ್ಲೇನ್ವ? ಅತ್ತಿಯರು ಒಂದಿಟ್ಟು ಸಿಟ್ಟಾಗ್ಯಾರ, ಜಲ್ದಿ ಬಾ, ಅದಕ್ಕ ಜಲ್ದಿ ತಯಾರ್ ಮಾಡಿ ಹೋಗಿ ಕರ್ಕೊಂಬಾ ಅಂದ್ರು. ನೀ ಇದು ಮಾಡ, ಅದನ್ನ ತಲೆಗಿಲಿ ಎಲ್ಲ ಹಿಕ್ತೀನಿ, ಸೀರೆ ನೋಡಿಸ್ತೀನಿ ಬಡ ಬಡ.
ಏನ್ ಬೇಡ, ನಾ ಎಲ್ಲಾ ಉಟ್ಕೊಂಡಿನಿ, ಸೀರೆನೂ ಉಟ್ಕೊಂಡಿನಿ, ನನಗೆ ಹೆಂಗ್ ಬರ್ತೈತಿ ಹಂಗ ತಲೆನೂ ನಾ ಹಿಕ್ಕೋತೀನಿ, ಏನ್ ಇದು ಇಲ್ಲ.
ಹೌದಾ, ಆಯ್ತಾ.
ಇವತ್ತ ಯಾಕ ಲೇಟ್ ಆಗೈತಿ, ನಾನು ಅತ್ತಿಯರು ಒದರಾಡತ್ತಿದ್ರು. ನಾ ಹೇಳ್ದೆ, ಹೋಲ್ ಬಿಡ್ರಿ ಸಣ್ಣಕ್ಕಿದಾಳಿನ ಪಾಪ ಏನೋ ಎಚ್ಚರ ಆಗಂಗಿಲ್ಲ, ದಿನ ಹೇಳ್ತಾಳ್ರಿ ಮಾಡ್ತಾಳ ಅಂತ ಹೇಳಿನಿ. ನಾಳೆ ಜಲ್ದಿ ಅಮ್ಮ, ಸುಮ್ಮನೆ ಅತ್ತಿಯರ್ ಕಡೆ ಬೈಸ್ಕೊಬೇಡ ಏನ.
ನೀ ಹೆಂಗ್ ಮಾತು ಕೊಟ್ಟಿ? ಹಾ, ನಾ ಆಕಿ ಜಲ್ದಿ ಹೇಳ್ತಾಳ ಮಾಡ್ತಾಳ, ನೀ ಹೆಂಗ್ ಮಾತು ಕೊಟ್ಟಿ ಅತ್ತಿಯರ್ಗಿ? ಹಾ, ನೀ ಮಾತು ಕೊಟ್ಟಿ ಅಂದ್ರೆ ನೀನೇ ಎದ್ದು ಎಲ್ಲ ಮಾಡು. ಹಾ, ನನಗೆ ಹೇಳಕ್ ಬರ್ಬೇಡ ನೀನು.
ತನುಜ, ಒಂದ್ ಮಾತ್ ಹೇಳ್ತೀನಿ ನಿನಗ, ಹೊಸ್ತಾಗಿ ಬಂದಿ. ಹಾ, ಇಲ್ಲಿ ಮನಿ ವಾತಾವರಣ ಹೆಂಗಿರ್ತೈತಿ ಏನು ಎತ್ತ ತಿಳ್ಕೊಂಡು ಹೋಗುದ್ ಕಲಿ. ಹಾ, ನಾ ಎಷ್ಟೇ ಆಗ್ಲಿ ನಿನ್ಕಿನ ವಯಸ್ಸಿನಾಗ ದೊಡ್ಡಕ್ಕಿದೀನಿ. ನಾ ನಿನಗ ರೆಸ್ಪೆಕ್ಟ್ ಕೊಟ್ಟು ಗೌರವ ಕೊಟ್ಟು ಮಾತಾಡಕತ್ತೀನಿ. ನಾನು ಈಗ ಏನಾರ ಮರ್ಯಾದೆ ಕೊಡ್ಲಾರ್ದಂಗ್ ಮಾತಾಡಿದ್ರ ನಿನಗ್ ಚಲೋ ಇರೋದಿಲ್ಲ. ಯಾಕಂದ್ರ ಹೊಸ್ದಾಗಿ ಬಂದಿ, ಮೈದ್ನನ್ ಹೆಂಡ್ತಿ ಅಂತಂದು ಸಣ್ಣಕ್ಕಿದಾಳ ನಮ್ ತಂಗಿ ಸಮಾನ ಅಂತಂದು ನಾ ಮಾತಾಡಕತ್ತೀನಿ. ನೀ ಅದನ್ ಬಿಟ್ಟು ಸೊಕ್ಕಿಲೆ ಮಾತಾಡಕ್ ಬರ್ಬೇಡ ಹೇಳಿನ ಈಗ. ಯಾಕಂದ್ರ ನಾ ಏನ ನನ್ ಕೆಟ್ಟದಕ್ಕ ನೀನ್ ಕೆಟ್ಟದ ನಿನ್ ಚಲೋದಕ್ಕೆ ಹೇಳಾಕತ್ತೀನಿ ನಾನು ಅದಕ್ಕ.
ಆಯ್ತಾಯ್ತು, ನನಗೂ ಎಲ್ಲ ಗೊತ್ತಾಕೈತಿ, ನಾ ಎಲ್ಲ ಮಾಡ್ಕೋತೀನಿ. ನೀ ಹೋಗ್ ನಿನ್ ಪಾಡಿಗೆ ನೀನು.
ಆಯ್ತು, ನೀ ಏನ್ ಮಾಡ್ಕೋತಿ ಮಾಡ್ಕೋ. ಅತ್ತಿಯರ್ ಹೇಳಿದ್ರು ಅವ್ರ ಹಿರಿಯರ್ ಅದಾರ ಅನ್ನೋ ಒಂದ್ ಮಾತಿಗೆ ನಾ ಇಲ್ಲಿ ಬಂದೀನಿ. ಹಾ, ಇನ್ನೊಂದ್ಸರ್ತಿ ವಾಪಸ್ ಅವ್ರು ಹೋಗು ಮಾಡು ಅಂದ್ರ ನಾ ಅತ್ತಿಯರ್ಗೆ ಹೇಳ್ತೀನಿ, ಆಕಿ ಹಿಂಗ ಹಿಂಗ್ ಮಾತಾಡ್ತಾಳ್ರಿ, ನಾ ಹೋಗುದಿಲ್ಲ ಅಂತ ಹೇಳ್ತೀನಿ.
<laughs> ಅಷ್ಟು ಮಾಡ, ಭಾಳ ದೊಡ್ಡ ಉಪಕಾರ ಆಕೈತಿ. ನನಗೇನು ಒಳ್ಳೇದು, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋ ಅಷ್ಟು ಅಷ್ಟು ಬುದ್ಧಿ ಐತಿ ನನಗೆ. ನನಗೆ ಯಾರು ಹೇಳಕ್ ಬರ್ಬೇಕಾದ ಅವಶ್ಯಕತೆ ಇಲ್ಲ.
ಹೌದು, ನಿನಗೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ನಿನಗ್ ಗೊತ್ತಿದ್ದಿದ್ರೆ ಇವತ್ತಿಷ್ಟ್ ಮಾತಾಡ್ತಿರ್ಲಿಲ್ಲ ನೀನು. ಹಾ, ಮಾತಾಡ್ಬೇಕು. ಅದು ಮುಂದಿನ ವ್ಯಕ್ತಿ ನಿನಗೇನರೇ ಮರ್ಯಾದೆ ಕೊಡ್ಲಾರ, ನೀ ಮರ್ಯಾದೆ ಕೊಟ್ರು ಅವ ಮರ್ಯಾದೆ ಕೊಡ್ಲಾರ್ದಂಗ್ ಮಾತಾಡಿ ನಿನಗ್ ಹರ್ಟ್ ಮಾಡಿದ್ರ, ನಿನಗ ಅಸಹ್ಯ ಮಾಡಿದ್ರ ಆಮೇಲೆ ಮಾತಾಡ್ಬೇಕು. ಅದಕ್ಕ ತಿಳುವಳಿಕೆ ಅಂತಾರ. ಹಾ, ಈಗ ಫಸ್ಟಿಗೆನೆ ನೀನು ಮೊದಲ ನಾವು ಯಾರಿಗೇ ಆಗ್ಲಿ ರೆಸ್ಪೆಕ್ಟ್ ಕೊಟ್ಟು ಗೌರವ ಕೊಟ್ಟು ನೋಡ್ಬೇಕು. ಅದಾದ್ಮೇಲೆನೆ ನಾವು ಅವ್ರು ನಮಗ ನಾವ್ ಎಷ್ಟೇ ಅವರಿಗೆ ಎಲ್ಲಾ ಮರ್ಯಾದೆ ಕೊಟ್ಟು ಕೊಟ್ಟು ಮಾತಾಡಿದ್ರು ಅವ್ರು ನಮಗ್ ಕಿಮ್ಮತ್ ಕೊಟ್ಟಿಲ್ಲ ಅಂದ್ರ ಅವಾಗ ನೀನ್ ಅವ್ರಿಗೆ ಹೊಳಿ ಬೀಳು, ಅದಕ್ಕೊಂದ್ ಅರ್ಥ ಇರ್ತೈತಿ. ಅದಕ್ಕೆ ತಿಳುವಳಿಕೆ ಅಂತಾರ. ಈಗ ನಿನ್ನ ತರ ಫಸ್ಟಿಗೆ ಹೊಸದಾಗೆ ಬಂದಾಗ ಎಲ್ಲರ ಮೇಲೂ ರೆಸ್ಪೆಕ್ಟ್ ಇಲ್ಲಾರ್ದಂಗ ಗೌರವ ಇಲ್ಲಾರ್ದಂಗ ಮಾತಾಡಿದ್ರ ಅದಕ್ಕ ತಿಳುವಳಿಕೆ ಅನ್ನೋದಿಲ್ಲ. ಯಾವ್ದು ಸರಿ ಯಾವ್ದು ತಪ್ಪು ಅಂತ ತಿಳ್ಕೊಳಕ ಸಾಲಿ ಕಲಿಬೇಕಂತಿಲ್ಲ, ಸೂಕ್ಷ್ಮಗಳನ್ನ ಅರ್ಥ ಮಾಡ್ಕೋಬೇಕು. ಅದನ್ನ ನೀ ಅರ್ಥ ಮಾಡ್ಕೋ. ಆ ಸೂಕ್ಷ್ಮ ಬುದ್ಧಿ ತಿಳುವಳಿಕೆ ನಿನ್ನಲ್ಲಿಲ್ಲ. ಅದನ್ನ ಬಿಟ್ಟು ನನಗೆಲ್ಲಾ ತಿಳಿಯೈತಿ, ಯಾವ್ದು ಸರಿ ಯಾವ್ದು ತಪ್ಪು ಅಂತ ಅನ್ನಕತ್ತಿಯಲ್ಲ, ಅದು ದೊಡ್ಡ ತಪ್ಪು. ಮೊದಲ ಮನ್ಯಾಗಿನವ್ರ ದೊಡ್ಡೋರ್ಗಿ ಹಿರಿಯರ್ಗಿ ಮರ್ಯಾದೆ ಕೊಡುದು ಕಲಿ ಮೊದಲ, ಅದಾದ್ಮೇಲೆ ನನಗೆ ಹೇಳಕ್ ಬಾ, ಆಯ್ತಾ? ಬರ್ತೀನಿ.
ಏ ಹಲೋ,
ಹೇಳು, ಯಾಕ್ ಕರೀದಿ? ಯಾಕ ಕೈ ಉದ್ದ ಬಂದವನ? ಚಿಟ್ಕಿ ಹೊಡಿದ್ ಕರೀದು, ಏ ಅನ್ನೋದು? ನಿನಗೇನಾರ ಮೊದಲು ನಾನು ಹಂಗೆ ಮಾತಾಡೀನಿ? ಗೌರವ ಕೊಟ್ಟು ತನುಜ ತನುಜ ಅಂತಂದ್ ನಮ್ಮ ತಂಗಿ ಸಮಾನ ನಾನು ನಿನಗೆ ಮಾತಾಡ್ಸೀನಿ. ಅದು ಮೀರಿನೂ ನನಗೇನ್ ದಿಕ್ಕಿಲ್ಲ ಅಂತ ತಿಳ್ಕೊಂಡಿ? ನನ್ನ ತವ್ರ ಮನಿ ನಿನ್ನ ತವ್ರ ಮನಿಗೆ ಹೋಲಿಸಿದ್ರೆ ನನ್ನ ತವ್ರ ಮನಿ ಎಷ್ಟೋ ಫಾರ್ ಬೆಟರ್, ಗೊತ್ತ ನಿನಗೆ? ಆದ್ರೂ ನಾ ಹೊಸ್ದಾಗಿ ಬಂದಾಗ ಯಾವತ್ತೂ ನಿನಗತಿ ಮಾಡಿಲ್ಲ ನಾನು. ಗೊತ್ತೈತ್ ನಿನಗ, ನಿನಗ್ ಗೊತ್ತೈತೆ ಬಿಟ್ಟೈತೆ ನನಗ್ ಗೊತ್ತಿಲ್ಲ. ಆದ್ರೆ ಈ ನಿನ್ನ ಸೊಕ್ಕೈತಲ್ಲ, ದೇವ್ರ ಮುರಿಸ್ತಾನೆ. ನಮ್ಮ ಅತ್ತಿಯರ್ ಹೇಳೋದು ಕರೆಕ್ಟ್, ಏನೂ ಇಲ್ಲ. ನಮ್ಮ ಅತ್ತಿಯರು ಮೊದ್ಲ ಬ್ಯಾಡ ಅನ್ನಕತ್ತಿದ್ರು ನಮ್ಮ ಮೈದ್ನಗ. ಆದ್ರೂ ಅವ ನೀನ ಬೇಕತ್ತ ಮದ್ವಿ ಆಗ್ಯಾನ. ಅದು ಅವ ಹೂ ಅಂದ್ ಮದ್ವಿ ಮಾಡ್ಕೊಂಡಿದ್ದಕ್ ನಿನಗ ಅಷ್ಟು ಸೊಕ್ಕ ಬರತೈತಿ. ನೀನು ಕಾಲಾಯ ತಸ್ಮೈ ನಮಃ ಅಂತಾರಲ್ಲ, ಕಾಲನೇ ಬುದ್ಧಿ ಕಲಿಸ್ತೈತಿ ನೀನು ಒಂದಲ್ಲ ಒಂದಿನ. ಇರ್ಲಿ ಇರ್ಲಿ, ಮಾಡು. ಇನ್ನೊಂದು, ನಾನು ಇದು ಲಾಸ್ಟ್ ಹೇಳತ್ತೀನಿ ನಿನಗ. ನಾ ಇದನ್ನ ನನ್ನ ಬಾಯಿಂದ ಇದು ಮಾತು ಬರ್ತೈತಿ ಅಂತ ನನಗ ಗೊತ್ತಿದ್ದಿದ್ದಿಲ್ಲ. ರೆಸ್ಪೆಕ್ಟ್ ಕೊಟ್ಟ ರೆಸ್ಪೆಕ್ಟ್ ತಗೊಳ್ಳೋದು ಕಲಿ. ಏನು ನಾ ನಿಮ್ ಮನಿಗ್ ಬಂದೇನು ಬಿಟ್ಟು ತಿಂದು ಬಂದಿಲ್ಲ ಇಲ್ಲಿ. ನನ್ನ ನನ್ನ ತವ್ರ ಮನಿನೂ ನನಗ್ ಹಂಗೆ ಐತಿ. ನನಗ್ ನಡೆದ್ರ ಮಣ್ಣಾಕೈತಿ ನನ್ನ ತವ್ರ ಮನಿ ಹಂಗಂತಾರ ಅವ್ರು. ಇನ್ನು ನನ್ನ ಗಂಡದ ಮನ್ಯಾಗು ನಾನ್ ನಿನಗತೆ ಫಸ್ಟಿಗೆ ಬಂದಾಗ ಯಾರಿಗೂ ಹಂಗ ಮಾಡಿಲ್ಲ. ನಾನ್ ನಿನಗತೆ ತೀರಾ ಕೀಳ್ ಮಟ್ಟದಾಗ ಯಾರ ಜೊತೆನೂ ನಡ್ಕೊಂಡಿಲ್ಲ, ಮಾತಾಡೋದಿಲ್ಲ. ಹಂಗಾಗಿ ನನ್ನ ಜೊತೆ ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗೊಳ್ಳೋದು ಕಲಿ. ಲಾಸ್ಟ್ ನಿನಗೆ ಹೇಳೋದು, ಇದು ನನ್ನ ಬಾಯಿಂದ ಬರ್ತಿದ್ದಿಲ್ಲ, ಬರೋ ಹಂಗ ನೀ ಮಾಡಿ. ನಿಂದೇನ್ರ ಸೊಕ್ಕು ಸೆಡವು ಇತ್ತಂದ್ರ ಅದನ್ನ ನಿನ್ನಲ್ಲಿ ಇಟ್ಕೋ. ಅದನ್ನ ಮತ್ತೊಬ್ಬರ ಮೇಲೆ ಪ್ರಯೋಗ ಮಾಡಕ್ ಬಂದಿ ಅಂದ್ರ ಮುಂದಿನ ಮನುಷ್ಯರು ಸುಮ್ ಕೂತಿರಲ್ಲ. ಅವ್ರಿಗೂ ಸಿಟ್ಟು ಇರ್ತೈತಿ, ಸೆಡವು ಇರ್ತೈತಿ, ಎಲ್ಲಾನು ಇರ್ತೈತಿ. ನಾನ್ ನಿನ್ ತರ ಸಿಟ್ಟಿಗೇರಿ ಮುಖ ಕೆಂಪಗ್ ಮಾಡ್ಕೊಂಡ್ ಹೇಳಕತ್ತಿಲ್ಲ. ತಂಗಿ ಅನ್ನೋದ್ರಿಂದಾನೇ ನಾನು ಗೌರವ ಕೊಟ್ಟು ಹೇಳತ್ತೀನಿ. ಏನೋ ತಿಳುವಳಿಕೆ ಇಲ್ಲಾರ್ದಂಗ್ ಮಾಡಿರ್ಬೋದು ನೀನು. ಹೋಗ್ಲಿ, ಈಗ ಅತ್ತಿಯರ್ ಅಲ್ಲಿ ಮಂದಿ ಕೇಳಾಕತ್ತಾರ, ಹೋಗ್ಬೇಕು ನೀನು ಸಂತು, ಬಾ ನನ್ ಜೊತೆ.
ನನಗೆ ಬುದ್ಧಿ ಹೇಳ್ತೀಯಾ ನೀನು? ಹೋಗ್ ಹೋಗ್, ನಿನ್ನ ಸೊಕ್ಕ ನಾ ಮುರಿಸ್ಲಿಕ್ಕೆ ಕೇಳ.
ಸೊಕ್ಕ ನಿನ್ನಲ್ಲಿ ಇಟ್ಕೊಂಡು ಮತ್ತೊಬ್ಬರ ಬಗ್ಗೆ ಸೊಕ್ಕೈತಿ ಹಂಗೈತಿ ಅನ್ನತಿಯಲ್ಲ, ಮೊದಲ್ ನೀ ನಿನ್ನಲ್ಲಿ ಎಷ್ಟ್ ಅಹಂ ಐತೆ ಅನ್ನೋದ್ ನೀ ತಿಳ್ಕೊ ಮೊದಲು. ಯಾಕವಾ ಬರ್ತಾಳ ಇಲ್ಲತ್ತೆ? ಇನ್ನ ಇಟ್ಟೊತ್ತ? ಇಲ್ಲ ಇಲ್ರಿ ಅತ್ರಿ, ಬರ್ತಾ ಅಂತ್ರಿ, ಬರಾತಾಳ್ರಿ. ಆಯ್ತಾ, ಇನ್ನ ಏನ್ ಸೂರ್ಯ ಹೋಗಿ ನಾರೇ ಬರ್ತಾನ ಯಾರಿಗ್ ಗೊತ್ತಾ? ಜಲ್ದಿ ಬಾ ಅಂತ ಹೇಳ, ಬಾ ಅಂತ ಹೇಳೇ ಇಲ್ಲ, ಇನ್ನ ಎಷ್ಟೊತ್ತಾಯ್ತು, ನೀ ಬಂದ್ ಇನ್ನ ಬರಾಕೆ ತಯಾರಿಲ್ಲ. ಬಂದ್ಯಾವ? ಎಷ್ಟೊತ್ತನ ಮಾಡುದದು, ಮಂದಿ ಕೇಳ್ ಕೇಳ್ ಹೊಂಟಾರ. ಹೇಳಿ ಇಲ್ಲಿ ನಿನ್ನೆ ಜಲ್ದಿ ಹೇಳ್ಬೇಕು ಮಾಡ್ಬೇಕತ್ತ.
ಸ್ವಲ್ಪ ಲೇಟ್ ಆಯ್ತಾಳ್ರಿ ಅತ್ತಿರಿ, ಹೋಗ್ತೀವಳ್ರಿ ಈಗ.
ಆಯ್ತು ಹೋಗು. ನಾಳೆಯಿಂದ ಸ್ವಲ್ಪ ಜಲ್ದಿ ಹೇಳೋದ್ ಕಲಿಯವ. ಮನಿ ಹೆಣ್ಮಕ್ಳು ಹಂಗ ಸೂರ್ಯ ನೆತ್ತಿ ಮೇಲೆ ಬರೋ ತನ ಹಂಗ ಮಕ್ಕಳದು ಸರಿ ಅಲ್ಲ. ಹ್ಞೂ ರೀ ವೈನಿರಿ, ಒಂದಿಷ್ಟು ಜಲ್ದಿ ಹೇಳ್ಬೇಕಾಗಿತ್ ನೀವು. ಅವ್ರ ಸುನಂದ ಅಕ್ಕಾರ ನಿಂಗು ಅಕ್ಕಾರ ಬಂದು ಮನಿ ತನ ಬಂದ್ ಕೇಳಿ ಹೋದ್ರಿ, ಅದಕ್ಕೆ ಸ್ವಲ್ಪ ಜಲ್ದಿ ಹೇಳ್ರಿ.
ರೂಢಿ ಇರಲ್ಲ ಆರ್ತಿ, ರೂಢಿ ಇರಲ್ಲ, ಅದಕ್ಕ ಸ್ವಲ್ಪ ಲೇಟ್ ಆಗಿರ್ತೈತಿ. ಸ್ವಲ್ಪ ರೂಢಿ ಆಗ್ಬೇಕಲ್ಲ. ನಾಳೆನೂ ಜಲ್ದಿ ಹೇಳು ಹಂಗ ಹಿಂಗ ಅಂದ್ರ ನೋಡ್ತೀನಿ. ನನಗ ರೂಢಿ ಇಲ್ಲಲ್ಲ, ಹಂಗಾಗಿ ನೋಡ್ತೀನಿ, ಹೇಳಕ್ ಟ್ರೈ ಮಾಡ್ತೀನಿ.
ಅಲ್ಲ, ಹ್ಞೂ ಅನ್ನಕ್ ಬರ್ತೈತಿ ಇಲ್ಲ ನೀನು? ಹಾ, ಅಡ್ಡಡ್ಡಿ ಯಾಕೆ ಮಾತಾಡ್ತಿ?
ಅಲ್ಲ, ನಾ ಏನ್ ಮಾತಾಡಿಲ್ಲ, ನಾ ಇದ್ದಂಗೆ ಹೇಳಿನ್ರಿ. ನಂಗೆ ರೂಢಿ ಇರಲ್ಲ, ಈಗ ಪಟ್ಟನೆ ಒಮ್ಮೆ ಹಂಗ ಅಂದ್ರ ಅಷ್ಟೇ ಹೇಳಿನ್ರಿ, ನಾ ಏನ್ ಹೇಳಿಲ್ಲ. ನಡ್ರಿ ಹೋಗುನ್.
ಅಲ್ವಾ, ಯಾಕ ಆರ್ತಿ ಅತ್ ಕರಿತಲ್ಲ? ಯಾಕ ಅಕ್ಕಿ ನಿನ್ಕಿನ ವಯಸ್ಸಿನಾಗ ದೊಡ್ಡಕ್ಕಿದ, ಅದು ಅಲ್ದೆ ನಿನ್ನ ನಾದ್ನದ. ಆ ಒಂದು ಚಿಗೋರತ್ತರಿ ಕರಿಬೇಕು, ಅಂಟಿಯರತ್ತರಿ ಕರಿಬೇಕು. ಆ ಏನ್ ಹೆಸರುಗೊಂಡ ಆರ್ತಿ ಅತ್ತಂತೀಯಲ್ಲ, ಯಾಕ ನಿನ್ಕಿನ ದೊಡ್ಡಕ್ಕಿದ ವಯಸ್ಸಿನಾಗ ಮನಿ ನಾದ್ನದ ಕಿಮ್ಮತ್ತಿಲ್ಲ ನಿನಗ? ಚಂದಗೆ ಚಿಗೋರತ್ತರಿ ಕರಿ, ಅಂಟಿಯರತ್ತರಿ ಕರಿ, ಏನ್ ಇಲ್ಲ ಚಿಕ್ಕಮ್ಮರತ್ ಕರಿ, ಪದ್ಧತಿ ಇರ್ತೈತದು. ಕಲಿತಾಳ್ರಿ ಅತ್ತಿರ್ ಬರ್ಬರ್ತ. ಆಕಿಗೂ ಗೊತ್ತಿಲ್ಲಲ್ರಿ, ಹೊಸ್ದಾಗಿ ಬಂದಾಳ, ಎಲ್ಲಾನು ಹೊಸದಲ್ರಿ, ಅದಕ್ ಗೊತ್ತಿಲ್ಲ ಹೇಳ್ರಿ, ಕಲ್ಕೊತಾ ಬಿಡ್ರಿ.
ನಡ್ರಿ ಹೋಗುನ್.
ಹೆಂಗ್ ಪಿಸಗ್ಗನೆ ಹೋದ್ ನೋಡಲ್ಲ ನಿನ್ ಹೆಂಡ್ತಿ. ಅಲ್ಲ, ಮನಿ ಕಾಲಿಡು ಪುರ್ಸತ್ಕನೆ ಹಿಂಗ್ ಮಾತಾಡ್ತಾಳ, ಇನ್ ಮುಂದ್ ಹೆಂಗೈತೆ ಏನು? ಬಡ್ಕೊಂಡೆ ನಿನಗ ಬ್ಯಾಡ ಬ್ಯಾಡ ಅಂತಂದು, ಆಕಿನೇ ಬೇಕು ಆಕಿನೇ ಬೇಕತ್ ಕುಂದ್ಯಾಡಿ ಮದ್ವೆ ಆದೆಲ್ಲ.
ಇಲ್ಲಿ ತಗೋಬೇ, ಏನ ಮೊದಲ್ ದಿನ ಅಲ್ಲ, ರೂಢಿ ಇರಲ್ಲ, ಅವ್ರ ಮನಿ ಇವ್ರ ಮನಿ, ಅಲ್ಲಿ ತವ್ರ ಮನ್ಯಾಗ ಲೇಟ್ ಆಗಿ ದಾನ ನಡೀತೈತೆ ತಗೋ. ಹೇಳ್ತಾಳ ನಾಳೆಯಿಂದ ಹೇಳ್ತೀನಿ.
ಬರ್ರಿ, ನಾ ಎಷ್ಟೊತ್ತ ನಿಂದಿರ್ಬೇಕಿಲ್ಲ ಒಬ್ಬೇಕ್ನೆ.
ಹಾ ಹಾ, ಬಂದೆ ಬಂದೆ.
ಹ್ಮ್ ಹ್ಮ್.